ನಮಸ್ತೆ ಬಂಧುಗಳೇ. ಸೊ ನಾನೀಗ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇಲ್ಲಿ ಒಂದು ಕೋಣನಕೆರೆ ಅಂತಕ್ಕಂಥ ಒಂದು ಊರಿದೆ. ಹಾಗೆ ಹೆಳ್ಚಿಕೆರೆ, ಕೋಣನಕೆರೆ, ಆಮೇಲೆ ಈ ಭಾಗ ತಾಳಬೆಟ್ಟ, ಈ ಸುತ್ತಮುತ್ತ ವಲಯಗಳಲ್ಲಿ ಸೊ ಒಂದು ನಮ್ಮ ಪೂರ್ವಜರ ಕಾಲ, ಅದು ಯಾವುದೋ ಕಾಲ ಅಂತಾರಪ್ಪ, ಚೋಳರ ಕಾಲನೋ ಅದು ಯಾವ ಕಾಲವೋ ಗೊತ್ತಿಲ್ಲ. ಸೊ ಇದು ಆ ಒಂದು ಕಾಲದಲ್ಲಿ ಮೋರಿ ಮನೆ ಅಂತಕ್ಕಂಥ ಒಂದಷ್ಟು ನಮ್ಮ ಪೂರ್ವಜರು ಒಂದು ಮೋರಿ ಮನೆ ಅಂತಕ್ಕಂಥ ಮನೆಗಳನ್ನು ನಿರ್ಮಿಸ್ಕೊಂಡಿದ್ರು. ಸೊ ಆ ಮನೆಗಳ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಸೊ ಇಲ್ಲಿ ಜಮೀನುಗಳಿದೆ, ಇಲ್ಲಿ ಹುಡಿಕೊಂಡು ಹೋಗ್ಬೇಕು. ಅದು ಎಲ್ಲೆಲ್ಲಿದ್ದು ಅಂತಲೇ ಗೊತ್ತಾಯ್ತಿಲ್ಲ, ತುಂಬ ದೂರ ದೂರ ಇದೆ. ಸೊ ಈಗಾಗಲೇ ನಮ್ಮ ದೊಡ್ಡಲತ್ತೂರು ಗ್ರಾಮ, ಅಂದರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಕೌದಳ್ಳಿ ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ದೊಡ್ಡಲತ್ತೂರು ರಾಮಪುರಕ್ಕೆ ಹೋಗ್ಬೇಕಾದ್ರೆ ನಾವು ಕೆಂಪಯ್ಯನಹಟ್ಟಿ ಅಂತ ಒಂದು ಗ್ರಾಮ ನೋಡ್ತೀವಿ. ಅದರಿಂದ ಸ್ವಲ್ಪ ಬಲಗಡೆ ತಕೊಂಡ್ರೆ ನಮಗೆ ದೊಡ್ಡಲತ್ತೂರು ಗ್ರಾಮ ಸಿಗುತ್ತೆ. ಸೊ ಅಲ್ಲಿ ನೀವು ಗಮನಿಸ್ಬೋದು, ನಾನು ಒಂದಷ್ಟು ರೀಲ್ಸ್ಗಳು ಮಾಡ್ತಿದ್ದೆ ಆದಿಪರಶಕ್ತಿ ದೇವಸ್ಥಾನದಲ್ಲಿ. ಸೊ ಆ ಒಂದು ಆದಿಪರಶಕ್ತಿ ದೇವಸ್ಥಾನದಲ್ಲಿ ಆ ಕೆಳಗಡೆ ಒಂದಷ್ಟು ಜಮೀನುಗಳಿವೆ. ಆ ಜಮೀನುಗಳಲ್ಲಿ ಇವತ್ತು ಮೈಸೂರು ಯೂನಿವರ್ಸಿಟಿಯವರು ಏನೋ ಒಂದು ಸಂಶೋಧನೆ ಮಾಡ್ತೀವಿ ಅಂದ್ಬಿಟ್ಟು ಸೊ ಅಲ್ಲಿರ್ತಕ್ಕಂಥ ಮೋರಿ ಮನೆಗಳನ್ನೆಲ್ಲ ಹಗದು ಬಗದು ಏನೇನೋ ಚೆಕ್ ಮಾಡ್ತಾವ್ರೆ. ಸೊ ನಮ್ಮ ಪೂರ್ವಜರ ಕಾಲದಲ್ಲಿ ಇದ್ದಂತಹ ಮೋರಿ ಮನೆಗಳು ಸೊ ನಮ್ಮ ಈ ಒಂದು ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಅಲ್ಲಲ್ಲೇ ಸಾಕಷ್ಟು ಗ್ರಾಮಗಳಲ್ಲಿ ಇದೆ. ಸೊ ಅವರು ಏನೋ ಅವರು ಏನೋ ಸಂಶೋಧನೆ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ನಮ್ಮ ಪೂರ್ವಜರು ಹೆಂಗಿದ್ರು ಏನು ಅಂದ್ಬಿಟ್ಟು ಅದನ್ನು ಗುತ್ತಿಗೆ ತಗೊಂಡು ಸೊ ಅದನ್ನು ಚೆಕ್ ಮಾಡಿ ನೋಡ್ತಾ ಇದ್ದಾರೆ. ಸೊ ಆ ಥರ ಒಂದು ಏನೋ ನಡೀತಾ ಇದೆ. ಸೊ ಅದು ಹೆಂಗಾರು ನಡೀಲಿ. ಸೊ ನಾವು ಏನು ಈ ಭಾಗವಾಗಿ ಇಲ್ಲಿ ಒಂದಷ್ಟು ಜಮೀನುಗಳಿವೆ, ಇಲ್ಲೊಂದಷ್ಟು ಹುಡ್ಕೊಂಡು ಹೋಗ್ತೀವಿ. ಈಗ ಮೋರಿ ಮನೆ ಅಂತಕ್ಕಂಥದ್ದು ಯಾವ ರೀತಿ ಇದೆ, ಅದು ಒಂದು ಯಾವ ರೀತಿಯ ಜನಜೀವನ ನಡೀತಿತ್ತು, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೀಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನೋಡಿ ಇಲ್ಲೆಲ್ಲ ಇದೆ ನೋಡಿ, ಹಾಂ ಒಳಗಡೆ ನೋಡಿ ಅಲ್ಲೆಲ್ಲ ಕಲ್ಲೆಲ್ಲ ನೆಟ್ಟಿದ್ದಾರೆ. ಸೊ ತೋರ್ಪಡಿಸ್ತೀನಿ ನೋಡಿ, ಈ ಥರ ಸುತ್ತ ಎಲ್ಲ ರೌಂಡಕ್ಕೆ ಹಾಕಿದ್ದಾರೆ. ಸೊ ನೋಡಿ ಇಲ್ಲೆಲ್ಲ ನೋಡಿ ಒಂದು ಕುರುಹುಗಳು ನಮಗೆ, ಇವೇ ಕುರುಹುಗಳು ನೋಡಿ. ರೀತಿ ಎಲ್ಲ ಕಲ್ಲುಗಳೆಲ್ಲ ಹಾಕಿ ರೌಂಡಕ್ಕೆ ಮಾಡಿದ್ದಾರೆ. ಸೊ ಇದು ಮೋರಿ ಮನೆ ಅಂತ ನಮ್ಮ ಪೂರ್ವಜರ ಕಾಲದಲ್ಲಿ ನೋಡಿ ಈ ರೀತಿ ವಾಸವನ್ನ ಮಾಡ್ತಿದ್ರು ಬಂಧುಗಳೇ. ಹಾ ನೋಡಿ ಇಲ್ಲೆಲ್ಲ ರೌಂಡಕ್ಕಿದೆ, ಎಲ್ಲ ಗಿಡಗಳು ಬೆಳ್ಕೊಂಡ್ಬಿಟ್ಟಿದೆ. ಸೊ ನಾನು ಎಲ್ಲ ಗಿಡಗಳು ಬೆಳ್ಕೊಂಡಿದೆ. ಸೊ ನಾನು ನಮ್ಮ ದೊಡ್ಡಲತ್ತೂರು ಗ್ರಾಮದಲ್ಲಿ ಇರ್ತಕ್ಕಂಥ ಮೋರಿ ಮನೆಯನ್ನು ತೋರಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಇಲ್ಲೆಲ್ಲ ಇದೆ ಬಂಧುಗಳೇ, ಇಲ್ಲಿ ಸುಮಾರಿದೆ. ಸೊ ಎಲ್ಲ ಈ ಥರ ರೌಂಡ್ ರೌಂಡಕ್ಕೆ ಕಲ್ಲುಗಳನ್ನು ಹಾಕಿರ್ತಾರೆ, ಮಧ್ಯದಲ್ಲಿ ಏನಾದ್ರು ಒಂದು ಮಾಡಿರ್ತಾರೆ. ಸೊ ಇದು ನಮ್ಮ ಕೋಣನಕೆರೆ ಗ್ರಾಮ ನೋಡಿ ಹೇಗಿದೆ. ಆ
ಏನಕ್ಕೆ ಸೇರ್ತು?
ಆ, ಅದೊಂಥರ ಇದು ಕೆ- ಕೆಂಪು ಅಳಿಲು ಅಂತ ಹಳಿ ತರ ಅದು. ಇದು ತುಂಬಾ ಇತ್ತು ಗುರುಗಳೇ ಮೊದ್ಲು, ಸಿಕ್ಕಾಪಟ್ಟೆ ಇತ್ತು. ಇದು ಯಾಕೋ ಇವು ಕ- ಇದ್ರ ಸಂತತಿನೇ ಕಮ್ಮಿ ಆಗೋಗದ.
ಯಾರು ಹಿಡಿದು ತಿನ್ಕೊಂಡವ್ರೆ ನಗದೆ.
ಇಲ್ಲ ಇಲ್ಲ, ತಿನ್ನಲ್ಲ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಗುರುಗಳೇ. ಹಾ, ಲುಕ್ ವೈಸ್ ತುಂಬಾ ಲುಕ್ ಆಗಿದೆ.
ಹಾ.
ವಾ, ಬ್ಯೂಟಿಫುಲ್. ಇದ್ರ ಹೆಸರೇನು ದಯವಿಟ್ಟು ಕಮೆಂಟ್ ಮಾಡಿ.
ಯಾಕೆ ಕ್ಯಾಮ್ರಾ ಕ್ಲಾರಿಟಿ ನಿಂದು?
ಹೌದಾ?
ಸರ್.